ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಮೂವತ್ತಾರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೂರ್ಯನ ರಶ್ಮಿಯ ಹೊನ್ನ ಕಿರಣಗಳು ಕಿಟಕಿಯ ಮೂಲಕ ಹಾದು ಮಲಗಿದ್ದವಳ ಮುಖದ ಮೇಲೆ ಬಂಗಾರದ ಹೊಳಪನ್ನು ಮೂಡಿಸಿದ್ದವು. ಮೆಲ್ಲಗೆ ಕಣ್ಣು ತೆರೆದ ಹುಡುಗಿಗೆ ಎದೆ ಭಾರ ಆದ ಅನುಭವ. ಕಣ್ಣು ಕಿರಿದಾಗಿಸಿ ಪಕ್ಕಕ್ಕೆ ನೋಡಿದರೆ ಅವಳನ್ನು ಬಿಗಿಯಾಗಿ ಅಪ್ಪಿ ಅವಳ ಎದೆಯ ಮೇಲೆ ತಲೆಯಿಟ್ಟು ಹಾಯಾಗಿ ಮಲಗಿದ್ದಾನೆ ವಿಕ್ರಮ್. ಅವನ ವದನವನ್ನು ಕಂಡೊಡನೆ ಅವಳ ತುಟಿಯು ಸಣ್ಣದಾಗಿ ಬಿರಿದಿದ್ದವು. ಅದೆಷ್ಟು ಮುಗ್ಧ ವದನ ಅವನದ್ದು, ನಿಷ್ಕಲ್ಮಶವಾದ ಮುಗ್ಧತೆ. ಮಲಗಿದ್ದಾಗ ಇನ್ನೂ ಮುದ್ದಾಗಿ ಕಾಣುತ್ತಾನವನು. ಆಸ್ಥೆಯಿಂದ ಅವನ ಹಣೆಗೊಂದು ಮುತ್ತಿಟ್ಟ ಸಮೃದ್ಧಿ ಅವನನ್ನ ಪಕ್ಕಕ್ಕೆ ಸರಿಸಿ ಮೈ ಮೇಲೆ ಸರಿಯಾಗಿ ಬೆಡ್ಶೀಟ್ ಹೊದೆಸಿದವಳು ಕೆದರಿದ್ದ ಕೂದಲನ್ನ ಸಣ್ಣ ಕ್ಲಿಪ್ ಒಂದರಲ್ಲಿ ಬಂಧಿಸಿ ಕಬೋರ್ಡ್ನಿಂದ ಬಟ್ಟೆ ಎತ್ತಿಕೊಂಡವಳೇ ಮಜ್ಜನ ಕೊಠಡಿಯತ್ತ ಹೊರಟಳು. ಆದರೆ ಅವಳು ಹೋಗುವುದನ್ನೇ ಕಾಯುತ್ತಿದ್ದವನು ಸಣ್ಣಗೆ ಕಣ್ಣು ಮಿಟುಕಿಸಿ ಅವಳು ಮುತ್ತು ಕೊಟ್ಟಿದ್ದನ್ನೇ ಜ್ಞಾಪಿಸಿಕೊಳ್ಳುತ್ತಾ ಮತ್ತೆ ನಿದ್ದೆಗೆ ಜಾರಿದನು. ಆದರೆ ಈ ಬಾರಿ ಬಂದ ನಿದ್ದೆ ಕಳ್ಳ ನಿದ್ದೆಯಲ್ಲ. ಸ್ನಾನ ಮುಗಿಸಿ ಹೊರಬಂದವಳೇ ಹಾಲ್ ಕಡೆ ಹೆಜ್ಜೆ ಹಾಕಿದಳು. ದೇವರ ಕೋಣೆಯನ್ನು ಶುಭ್ರಗೊಳಿಸಿ ದೀಪ ಬೆಳಗಿಸಿದವಳು ಅಡುಗೆ ಕೋಣೆ ಹೊಕ್ಕು ಕೆಲಸದಲ್ಲಿ ತೊಡಗಿಕೊಂಡಳು. ನಿದ್ದೆಯ ಮಂಪರಿನಿಂದ ಹೊರಬಂದವನಿಗೆ ಕಣ್ಣ ಮುಂದೆ ನಡೆಯುತ್ತಿರುವ ದೃಶ್ಯ ಕಂಡು ಅವಕ್ಕಾಗಿತ್ತು. ಪ್ರತಿದಿನ ಲೇಟಾಗಿ ಏಳುತ್ತಿದ್ದವಳು ಇಂದು ಎಂದಿಗಿಂತ ಮುಂಚೆಯೇ ಎದ್ದು ಸ್ನಾನ ಮುಗಿಸಿ ಕನ್ನಡಿಯ ಮುಂದೆ ನಿಂತು ತಲೆ ಒರೆಸುತ್ತಿದ್ದರೆ ಅವನಿಗೆ ಅವಕ್ಕಾಗದೆ ಇನ್ನೇನು ಆಗಬೇಕು? ಇದೇನು ಭ್ರಮೆನಾ ಅಥವಾ ವಾಸ್ತವನಾ? ನಾನೇನಾದರೂ ಇನ್ನೂ ನಿದ್ದೆ ಕಣ್ಣಲ್ಲೇ ಇದ್ದೀನಾ ಅಥವಾ ಕನಸು ಕಾಣ್ತಾ ಇದ್ದೀನಾ ಎಂದು ಆಶ್ಚರ್ಯ ಬೆರೆತ ಧ್ವನಿಯಲ್ಲಿ ಸೊಗತ ನುಡಿದುಕೊಂಡನು Vikrant. Vicky, are you kidding me? ಇದು ನಿನ್ನ ಭ್ರಮೆನೂ ಅಲ್ಲ, ಕನಸೂ ಅಲ್ಲ. ನೀನು ನೋಡ್ತಾ ಇರೋದು ನಿಜಾನೇ. ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗು. ನನ್ನ ಕಾಲು ಎಳೆದಿದ್ದು ಸಾಕು ಎಂದಳು ಅವನ ಮಾತು ಕೇಳಿ ಸುಡುನೋಟ ಬೀರುತ್ತ. ತಕ್ಷಣ ಕಣ್ಣುಜ್ಜಿಕೊಂಡವನ ನಿದ್ದೆ ಮಾಯವಾಗಿ ಹೋಗಿತ್ತು. ಮೈಮೇಲಿದ್ದ ಹೊದಿಕೆಯನ್ನ ಬದಿಗೆ ಸರಿಸಿದವನು ಎದ್ದು ಕೂತು, ಹಾಗಾದ್ರೆ ಇದು ಕನಸಲ್ಲ, ನಾನು ನೋಡ್ತಾ ಇರೋದು ನಿಜಾನೇ ಎಂದನು ಹುರುಪಿನಿಂದ. ಹ್ಮ್, ಅದನ್ನೇ ನಾನು ಆಗ್ಲಿಂದ ಹೇಳ್ತಾ ಇರೋದು. ತಮಾಷೆ ಮಾಡಿದ್ದು ಸಾಕು ವಿಕ್ಕಿ, ಹೋಗು ಫ್ರೆಶ್ ಅಪ್ ಆಗಿ ಬಾ ಎಂದಳು ಒದ್ದೆ ಕೂದಲನ್ನ ಕ್ಲಿಪ್ನಲ್ಲಿ ಬಂಧಿಸುತ್ತಾ. ನಸು ನಗುತ್ತಾ ಅವಳ ಬಳಿ ಬಂದವನು ಅವಳ ಹೊಟ್ಟೆಯ ಸುತ್ತ ಮೃದುವಾಗಿ ಕೈಗಳನ್ನು ಬಳಸಿ ಅವಳ ಕೂದಲ ಘಮವನ್ನು ಆಸ್ವಾದಿಸುತ್ತಾ, ಏನಿವತ್ತು ಯಾವತ್ತಿಗಿಂತನೂ ಭಾರಿ ಬೇಗ ಎದ್ದಿದ್ದೀಯಾ? ಅದು ಸಾಲದು ಅಂತ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಎಲ್ಲಿಗೆ ಹೊರಡೋಕೆ ನೋಡ್ತಾ ಇದ್ದೀಯಾ? ಏನು ಸಮಾಚಾರ ಎಂದು ಕೇಳಿದವನು ಆದರೂ ಇವತ್ತು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀಯ ಸಮ್ಮು. ಕಾಲೇಜ್ ಡೇಸ್ನಲ್ಲಿದ್ದಾಗ ಇದ್ದ ಸಮ್ಮು ಇವತ್ತು ನನಗೆ ಮತ್ತೊಮ್ಮೆ ಸಿಕ್ಕಿಬಿಟ್ಲು. Really you are so beautiful girl ಎಂದು ಮೋಹಕವಾಗಿ ಅವಳ ಕಿವಿಯ ಬಳಿ ಉಸುರಿದನು. ಅದೆಷ್ಟೋ ದಿನಗಳ ನಂತರ ಅವನ ಬಾಯಿಯಿಂದ ಈ ತರಹದ ಮಾತುಗಳು ಬಂದಿದ್ದವು. ಗಂಡನ ಹೊಗಳಿಕೆಯ ಪ್ರೀತಿಯ ಮಾತುಗಳನ್ನು ಕೇಳಿ ಉಬ್ಬಿಹೋದಳು ಸಮಷ್ಟಿ. ಹ್ಞೂ, ನಾನು ಬ್ಯೂಟಿಫುಲ್ ಅಂತ ನನಗೂ ಗೊತ್ತಿದೆ, ತಾವದನ್ನು ಹೇಳೋದು ಬೇಕಾಗಿಲ್ಲ ಎಂದು ಅವನನ್ನು ದೂರ ಸರಿಸಿದವಳು ಕಬೋರ್ಡ್ನಿಂದ ಟವಲ್ ಮತ್ತು ಬಟ್ಟೆಗಳನ್ನು ತೆಗೆದು ಅವನತ್ತ ಎಸೆದು, ಮೊದಲು ಹೋಗಿ ಸ್ನಾನ ಮಾಡ್ಕೊಂಡು ಬಾ ಎಂದು ನಕ್ಕು ನುಡಿದು ಅಲ್ಲಿಂದ ಸರಿದು ಹೋದರೆ ನಸುನಗುತ್ತಲೇ ಕೆಳಗೆ ಬಿದ್ದಿದ್ದ ಬಟ್ಟೆಗಳನ್ನು ಕೈಗೆತ್ತಿಕೊಂಡವನು ಬಾತ್ರೂಮ್ನತ್ತ ಹೆಜ್ಜೆ ಹಾಕಿದನು. ಇದೇನು ಸಮ್ಮು ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀಯಾ? ಬೆಳಿಗ್ಗೆ ಬೆಳಿಗ್ಗೆನೇ ಎಲ್ಲಿಗೋ ಹೊರಟಿರೋ ಹಾಗಿದೆ, ಹೊರಗಡೆ ಏನಾದರೂ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀಯಾ ಎಂದು ತಿಂಡಿ ತಿನ್ನುತ್ತಲೇ ಕೇಳಿದಳು ಸಮೃದ್ಧಿ. ಹಾಂ ಅಕ್ಕ, ನಾನು ವಿಕ್ಕಿ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬಾರದೆ ತುಂಬ ದಿನ ಆಯಿತು, ಅದಕ್ಕೆ ಹೋಗ್ತಾ ಇದ್ದೀವಿ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಹೇಳಿದಳು ಸಮಷ್ಟಿ. ಏನು, ಹೊರಗಡೆ ಹೋಗ್ತಾ ಇದ್ದೀರಾ? ಏನಮ್ಮ ಹೇಳ್ತಾ ಇದ್ದೀಯಾ? ನೀನು ಈಗ ಗರ್ಭಿಣಿ, ಹತ್ರತ್ರ ಆರು ತಿಂಗಳು ಆಗ್ತಾ ಬಂತು, ಅಂಥದ್ರಲ್ಲಿ ಇಂಥ ಸಮಯದಲ್ಲಿ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರ್ತೀವಿ ಅಂತ ಇದ್ದೀಯಲ್ಲ ಎಂದು ಗಂಭೀರವಾಗಿ ಕೇಳಿದ ಅನ್ನಪೂರ್ಣರವರು ವಿಕ್ರಾಂತ್ನ ಕಡೆಗೆ ತಿರುಗಿ, ಅಲ್ವಾ ವಿಕ್ಕಿ, ಅವಳೇನೋ ಚಿಕ್ಕ ಹುಡುಗಿ, ಹೋಗೋಣ ಅಂತ ಇದ್ದಾಳೆ, ಆದರೆ ನಿನಗೆ ಆದರೂ ಬುದ್ಧಿ ಬೇಡವೇನೋ? ಒಬ್ಬ ಜವಾಬ್ದಾರಿಯುತ ಗಂಡ ನಡ್ಕೊಳ್ಳೋ ರೀತಿನಾ ಇದು ಎಂದು ಕೇಳಿದವರಿಗೆ ಕಾಳಜಿ. ಅಯ್ಯೋ ಗ್ರ್ಯಾನಿ, ನನಗೆ ಯಾಕೆ ಬೈತಾ ಇದ್ದೀಯಾ? ನಾನೇನು ಅವಳನ್ನು ಫೋರ್ಸ್ ಮಾಡಿ ಹೊರಗಡೆ ಹೋಗೋಣಂತ ಅಂದಿಲ್ಲ, ಅವಳೇ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಿದ್ದು, ಮನೇಲಿ ಕೂತು ಬೋರ್ ಆಗ್ತಿದೆ, ಹೊರಗಡೆ ಕರ್ಕೊಂಡು ಹೋಗು ಅಂತ, ಅದಕ್ಕೆ ಓಕೆ ಅಂದೆ ಅಷ್ಟೇ, ನನಗೆ ಇವೆಲ್ಲ ಸೂಕ್ಷ್ಮ ಅರ್ಥ ಆಗಲ್ಲ ಎಂದನು ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವಂತೆ. ಪರವಾಗಿಲ್ಲ ಅಜ್ಜಿ, ಸಮಷ್ಟಿ ಏನು ಚಿಕ್ಕ ಹುಡುಗಿ ಅಲ್ಲ ಅಲ್ವಾ? ಇಷ್ಟಕ್ಕೂ ನಮ್ಮ ವಿಕ್ಕಿ ಏನು ಮುಂಚಿನ ಥರ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇಲ್ಲ, ತುಂಬ ಬದಲಾಗಿದ್ದಾನೆ, ಅವನಿಗೂ ಜವಾಬ್ದಾರಿ ಬಂದಿದೆ, ಹೆಂಡತಿ ಮಗುನ ಹೇಗೆ ಕೇರ್ ಮಾಡಬೇಕು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ, ಏನೋ ಬೋರ್ ಆಗಿದೆ ಅದಕ್ಕೆ ಹೋಗೋಣ ಅಂತ ಆಸೆ ಪಡ್ತಾ ಇದ್ದಾರೆ, ಹೋಗಲಿ ಬಿಡಿ, ಗಂಡ ಹೆಂಡತಿ ಇಬ್ಬರು ಆರಾಮಾಗಿ ಜಾಲಿಯಾಗಿ ಸುತ್ತಾಡಿಕೊಂಡು ಬರಲಿ, ನೀವ್ಯಾಕೆ ಅದಕ್ಕೆ ವಿರೋಧ ಮಾಡ್ತೀರಾ ಎಂದು ತಿಂಡಿ ತಿನ್ನುತ್ತಲೇ ಹೇಳಿದನು ವಿಕ್ರಮ್. ಅದು ಹಾಗಲ್ಲ ಕಣೋ ವಿಕ್ರಮ್, ಅಜ್ಜಿ ಹೇಳಿದ್ದು ಬಸುರಿ ಹೆಣ್ಮಕ್ಳು ಇಂಥ ಸಂ ಎಂದು ಏನನ್ನೋ ಹೇಳ ಹೊರಟಿದ್ದರು ಪುಷ್ಪ. ಆದರೆ ಅವರ ಮಾತನ್ನು ಕೇಳಿಸಿಕೊಳ್ಳಲು ನಿರಾಕರಿಸಿದವನು, ಅಜ್ಜಿ ನನಗೆ ಲೇಟಾಯಿತು, ಬರ್ತೀನಿ, ಸಮೃದ್ಧಿ ಬೇಗ ಬಂದ್ಬಿಡು, ಲೇಟ್ ಮಾಡಬೇಡ, ಕಾರ್ನಲ್ಲಿ ಕೂತು ವೇಟ್ ಮಾಡ್ತಾ ಇರ್ತೀನಿ ಎಂದ ವಿಕ್ರಮ್ ಬೇರೆ ಯಾರಿಗೂ ಮಾತನಾಡಲು ಅವಕಾಶವನ್ನೇ ನೀಡದೆ ದಡಬಡಿಸಿಕೊಂಡು ಹೊರಹೋದರೆ ಪುಷ್ಪಾರವರಿಗೂ ಅನ್ನಪೂರ್ಣರವರಿಗೂ ಬಹಳ ಬೇಸರವಾಗಿತ್ತು.
ಪುಷ್ಪಾರವರ ಕಣ್ಣುಗಳು ತುಂಬಿ ಬರುವ ಜೊತೆಗೆ ಅವರ ಮುಖ ಕೂಡ ಬಾಡಿ ಹೋದ ಹೂವಿನಂತೆ ಆಗಿತ್ತು. ಅದನ್ನು ಸ್ಪಷ್ಟವಾಗಿ ಗಮನಿಸಿದ ಸಮೃದ್ಧಿಗೆ ಇಲ್ಲೇನೋ ಸಮಸ್ಯೆ ಇದೆ ಎಂಬುದು ಖಚಿತವಾಗಿತ್ತು. ಆ ಮನೆಗೆ ಕಾಲಿಟ್ಟ ಮೇಲೆ ಅದೆಷ್ಟೋ ಬಾರಿ ತಾಯಿ ಮಗನ ನಡವಳಿಕೆಯನ್ನ ಗಮನಿಸಿದ್ದಾಳಲ್ಲವೇ? ಈಗಂತೂ ಅವಳ ಅನುಮಾನ ಬಲವಾಗಿ ಹೋಗಿತ್ತು. ಬೆಳ್ಳಂಬೆಳಿಗ್ಗೆಯೇ ವಿಷಯವನ್ನು ಪ್ರಸ್ತಾಪಿಸಿ ಮನೆಯ ಸದಸ್ಯರ ಮನಸ್ಸನ್ನ ಹಾಳು ಮಾಡುವುದು ಬೇಡ ಅಂದುಕೊಂಡವಳು ತನ್ನ ಬ್ಯಾಗ್ ಫೋನ್ ಹಿಡಿದುಕೊಂಡು ನೇರವಾಗಿ ಹೊರ ನಡೆದು ಬಿಟ್ಟಳು. ಕಾರ್ನಲ್ಲಿ ಕೂತು ಅವಳಿಗಾಗಿ ಕಾಯುತ್ತಿದ್ದವನು ಸಮಯ ಸರಿಸಲು ಫೋನ್ ಕೈಗೆತ್ತಿಕೊಂಡರೆ ಅದರಲ್ಲಿ ಬಂದ ವಿಡಿಯೋವೊಂದನ್ನು ಕಂಡು ದಂಗಾಗಿ ಬಿಟ್ಟನು. ಪೂರ್ತಿಯಾಗಿ ಆ ವಿಡಿಯೋ ನೋಡಿದವನಿಗೆ ಸಮೃದ್ಧಿ ಹಿಂದಿನ ರಾತ್ರಿ ಹೇಳಿದ ಘಟನೆ ನೆನಪಿಗೆ ಬಂದಿತ್ತು. ಆ ವಿಡಿಯೋವನ್ನು ನೋಡುತ್ತಿದ್ದ ಹಾಗೆ ಅವನ ಮೈ ಪೂರ್ತಿ ಬೆವರಲು ಶುರುವಾಗಿತ್ತು. ಜೇಬಿನಲ್ಲಿದ್ದ ಕರವಸ್ತ್ರದಿಂದ ಬೆವರೊಡೆದ ಮುಖವನ್ನ ಒರೆಸಿಕೊಂಡವನು ಪುನಃ ಪುನಃ ಅದೇ ವಿಡಿಯೋವನ್ನು ನೋಡುತ್ತಿದ್ದಾನೆ. ಗಂಡನನ್ನು ಅರಸಿ ಬಂದವಳಿಗೆ ಅವನು ಫೋನ್ನಲ್ಲಿ ಏನನ್ನೋ ನೋಡುತ್ತಾ ಆತಂಕಪಟ್ಟುಕೊಳ್ಳುತ್ತಿರುವುದರ ಜೊತೆಗೆ ಕ್ಷಣ ಕ್ಷಣವೂ ಅವನ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆಯನ್ನ ಕಂಡು ದಂಗಾದಳು ಸಮೃದ್ಧಿ. ಕಾರ್ ಡೋರ್ ತೆಗೆದು ತನ್ನ ಪಕ್ಕ ಕೂತವಳ ಕಡೆಗೂ ಅವನ ಗಮನ ಹೋಗುತ್ತಿಲ್ಲ. ಆ ವಿಡಿಯೋ ದೃಶ್ಯಾವಳಿಯನ್ನು ನೋಡುವುದರಲ್ಲಿ ಮಗ್ನ ಆಗಿದ್ದಾನೆ ವಿಕ್ರಮ್. ವಿಕ್ರಮ್, ಏನಾಯ್ತು? ಯಾಕಿಷ್ಟೊಂದು ಗಾಬರಿಯಾಗಿದ್ದೀರಾ? ಮುಖ ಯಾಕೆ ಬೆವರಿದೆ ಎಂದು ಅವನ ಭುಜದ ಮೇಲೆ ಕೈಯಿಟ್ಟು ಆಸ್ಥೆಯಿಂದ ಕೇಳಿದವಳ ಧ್ವನಿಗೆ ಇಹಕ್ಕೆ ಮರಳಿದವನು ತನ್ನನ್ನು ತಾನು ಸಾವರಿಸಿಕೊಂಡು, ಸಮೃದ್ಧಿ, ನಿನ್ನೆ ನೀನು ಹೇಳಿದ್ಯಲ್ಲ ಒಂದು ಇನ್ಸಿಡೆಂಟ್, ಅದೇ ನಿನ್ನ ಸ್ಟೂಡೆಂಟ್ ಸಾನ್ವಿ ಸ್ಕೂಲ್ನಲ್ಲಿ ಅವಳಿಗೆ ಯಾರೋ ಒಬ್ಬ ಪೋಲಿ ತುಂಬ ಹಿಂಸೆ ಮಾಡ್ತಾ ಇದ್ದಾನೆ, ಕಿರುಕುಳ ಕೊಡ್ತಾ ಇದ್ದಾನೆ ಅಂತ. ಅವನ ಹೆಸರು ರವಿ ಅಂತ ಅಂದಿಯಲ್ಲ, ಅವನು ನೇಣು ಹಾಕಿಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾನೆ ನಿನ್ನೆ ರಾತ್ರಿ. ಅದು ಸಿ ಸಿ ಟಿ ವಿನಲ್ಲಿ ರೆಕಾರ್ಡ್ ಆಗಿದೆ. ಆ ವಿಡಿಯೋನ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡಿದ್ದಾರೆ, ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ, ನೋಡು ನೀನೇ ಬೇಕಾದರೆ ಎಂದವನು ಅವಳ ಮುಂದೆ ಆ ವಿಡಿಯೋ ಹಿಡಿದರೆ ಅವನಿಗೆ ಆದ ಅನುಭವವೇ ಅವಳಿಗೂ ಆಗಿತ್ತು. ನಿಂತ ನೆಲವೇ ಕುಸಿದ ಹಾಗಾಗಿತ್ತು ಹುಡುಗಿಗೆ. ಫೋನ್ ಹಿಡಿದುಕೊಂಡವಳ ಕೈ ಥರಥರ ನಡುಗುತ್ತಿದೆ. ಮಾತನಾಡಲು ನಾಲಿಗೆ ಬಿದ್ದಂತೆ ಆಗಿದೆ. ಮನದನ್ನೆಯ ಮನದ ಇಂಗಿತವನ್ನು ಅರಿತವನು ಅವಳ ಭುಜದ ಮೇಲೆ ತನ್ನ ಕೈ ಒತ್ತಿ ಸಮೃದ್ಧಿ ಎಂದು ಉಸುರಿದನು. ವಿಕ್ರಮ್, ಇದೇನಿದು? ಇವನು ಸೂಸೈಡ್ ಮಾಡ್ಕೊಂಡು ಬಿಟ್ಟಿದ್ದಾನೆ. ಬಹುಶಃ ನಾನು ನಿನ್ನೆ ರೋಡ್ನಲ್ಲಿ ಅವನಿಗೆ ಅವಮಾನ ಮಾಡಿದ್ದಕ್ಕೆ ನೊಂದುಕೊಂಡು ಈ ರೀತಿ ನೇಣಿಗೆ ಶರಣಾಗಿ ಬಿಟ್ಟಂತ ಅನ್ನಿಸ್ತಿದೆ. ಛೇ, ದುಡುಕಿ ಬಿಟ್ಟೇನೋ, ತುಂಬ ನೋವಾಗ್ತಿದೆ ಮನಸ್ಸಿಗೆ. ಅವನನ್ನು ಕರೆಸಿ ಸಮಾಧಾನದಿಂದ ಮಾತಾಡಿ ಬುದ್ಧಿ ಮಾತು ಹೇಳಬಹುದಾಗಿತ್ತು. ಛೇ, ನನ್ನಿಂದಾಗಿ ಒಂದು ಜೀವನೇ ಹೋಯ್ತಲ್ಲ. ತುಂಬ ಅಂದರೆ ತುಂಬ ಪಾಪ ಪ್ರಜ್ಞೆ ಕಾಡ್ತಾ ಇದೆ ವಿಕ್ರಮ್. ಅವನು ಸರಿದಾರಿಗೆ ಬರಲಿ, ಮುಂದೆ ಯಾವತ್ತೂ ಇಂಥ ತಪ್ಪು ದಾರಿ ಹಿಡಿದೇ ಇರಲಿ ಅಂತ ಆ ರೀತಿ ಮಾಡಿದೆ ಹೊರತು ಅವನು ಆತ್ಮಹತ್ಯೆ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ ಎಂದವಳ ಅಕ್ಷಿಪಟಲದಿಂದ ದರದರನೆ ಕಂಬನಿ ಜಾರಿ ಫೋನ್ನ ಮೇಲೆ ಬಿದ್ದಿತು.
ಅವಳ ಮೇಲೆ ಅದೆಷ್ಟೋ ಕೋಪವಿದ್ದರೂ ದ್ವೇಷವಿದ್ದರೂ ಅವಳ ಕಣ್ಣಲ್ಲಿ ನೀರು ಕಂಡಾಗ ಅವನ ಕೋಪವೆಲ್ಲ ಮಂಜಿನಂತೆ ಕರಗಿ ದ್ವೇಷವೇ ಮರೆತು ಹೋಗುತ್ತದೆ ಅವನಿಗೆ. ಮಡದಿಯ ಕಣ್ಣೀರನ್ನು ಒಂದೆನಿತೂ ಸಹಿಸನವನು. ಸಮೃದ್ಧಿ, ಯಾಕಿಷ್ಟೊಂದು ಎಮೋಷನಲ್ ಆಗ್ತಾ ಇದ್ದೀಯಾ? ಅವನು ಸತ್ತಿದ್ದು ಒಳ್ಳೇದೇ ಆಯಿತು ಬಿಡು. ಅಂಥ ಕೆಟ್ಟ ಹುಳಗಳಿಗೆ ಈ ಭೂಮಿ ಮೇಲೆ ಬದುಕೋ ಯಾವ ಯೋಗ್ಯತೆ ಅರ್ಹತೆಯೂ ಇಲ್ಲ. ಇಷ್ಟಕ್ಕೂ ಅವನ ಸಾವಿಗೆ ನೀನು ಹೇಗೆ ಕಾರಣ ಆಗ್ತೀಯಾ? ಸುಮ್ಮನೆ ಟೆನ್ಷನ್ ಮಾಡಿಕೊಳ್ಳೋದನ್ನು ಬಿಡು. ಅವನ ಆಯಸ್ಸೇ ಅಷ್ಟು ಅಂತಿದ್ರೆ ಯಾರು ತಾನೇ ಏನು ಮಾಡೋಕೆ ಆಗುತ್ತೆ? Don't worry ಎಂದು ಅವಳನ್ನು ಅಪ್ಪಿಕೊಂಡು ಸಮಾಧಾನಿಸಿದನು. ಅವನ ಎದೆಯೊಳಗೆ ಮುದ್ಕ ಹುದುಗಿಸಿ ಕಂಬನಿ ಮಿಡಿದವಳು, ವಿಕ್ರಮ್, ಈಗಾಗಲೇ ಅವನಿಗೆ ನಾನು ರೋಡ್ನಲ್ಲಿ ಹೊಡೆದು ಬಟ್ಟೆ ಬಿಚ್ಚಿ ಅವಮಾನ ಮಾಡಿದ ವಿಡಿಯೋ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ. ಅದು ಸಾಲದು ಅಂತ ಅವನು ಸೂಸೈಡ್ ಬೇರೆ ಮಾಡ್ಕೊಂಡಿದ್ದಾನೆ. ಈಗೇನಾದರೂ ಪೊಲೀಸವರು ಬಂದರೆ ಏನು ಮಾಡೋದು ಎಂದು ಕೇಳಿದವಳ ಧ್ವನಿ ತಡತಡನೆ ನಡುಗುತ್ತಿದೆ. ಅವಳ ಭುಜವನ್ನು ಬಳಸಿದವನು, ಅದರ ಬಗ್ಗೆ ನೀನು ವರಿ ಮಾಡಬೇಡ ಸಮೃದ್ಧಿ, ನಾನಿದ್ದೀನಲ್ಲ. ಅವರು ಸೂಸೈಡ್ ಕೇಸ್ ಮೇಲೆ ನಿನ್ನನ್ನು ಹುಡುಕಿಕೊಂಡು ಬರಲ್ಲ, ಎಲ್ಲಾನು ನೋಡ್ಕೋತೀನಿ. ಪೊಲೀಸ್ನವರನ್ನು ಹೇಗೆ ಹ್ಯಾಂಡಲ್ ಮಾಡಬೇಕನ್ನೋದು ನನಗೆ ಚೆನ್ನಾಗೇ ಗೊತ್ತಿದೆ. ಮೊದಲು ನೀನು ಅಳೋದನ್ನು ನಿಲ್ಲಿಸು, ಕಣ್ಣೀರು ಒರೆಸ್ಕೊ ಎಂದು ಅವಳಿಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡಿದನು. ತುಸು ಸಮಯದ ಬಳಿಕ ಸಮಾಧಾನಿಸಿಕೊಂಡವಳು ಮುಖವನ್ನು ಒರೆಸಿಕೊಂಡರೆ ನಿಟ್ಟುಸಿರು ಹೊರದಬ್ಬಿದವ ಸ್ಕೂಲ್ ಕಡೆ ಕಾರ್ ತಿರುಗಿಸಿದ. ಮಾ, ನಾನು ಸಮ್ಮು ಹೊರಗಡೆ ಹೋಗಿ ಬರ್ತೀವಿ. ಮಧ್ಯಾಹ್ನ ನಮಿಗೋಸ್ಕರ ಕಾಯಬೇಡಿ, ನಾವು ಅಲ್ಲೇ ಎಲ್ಲಾದರೂ ತಿಂತೀವಿ. ನೀವು ಅಜ್ಜಿ ಊಟ ಮಾಡಿ, ಬಾಯ್ ಎಂದ ವಿಕ್ರಾಂತ್ ಅನ್ನಪೂರ್ಣರವರ ಕಡೆಗೆ ತಿರುಗಿದರೆ ಗಲ್ಲದ ಮೇಲೆ ಕೈ ಊರಿ ಮುನಿ ಮುನಿಸು ಹೊದ್ದು ಕೂತಿದ್ದಾರವರು. ತಕ್ಷಣ ಅವರತ್ತ ಬಂದವನು ಅವರ ಗಲ್ಲವನ್ನು ಹಿಂಡಿ ಅವರನ್ನು ರಮಿಸಲು ನೋಡಿದರೆ ಅವರ ಕೈಯನ್ನು ಕಿತ್ತೊಗೆದರು ಅನ್ನಪೂರ್ಣ. ಯಾಕೆ ಡಾರ್ಲಿಂಗ್, ಇನ್ನೂ ನನ್ನ ಮೇಲೆ ಕೋಪನಾ? ನಾನು ಹೇಳಿದ್ನಲ್ಲ ನಿನ್ನ ಮರಿ ಮೊಮ್ಮಗುನ ಜೋಪಾನ ಮಾಡೋ ಜವಾಬ್ದಾರಿ ನನ್ನದು ಅಂತ, ಮತ್ತ್ಯಾಕೆ ಇಷ್ಟೊಂದು ಕೋಪ ಎಂದು ಕೇಳಿದನು. ನಿನ್ನ ಮಗು ನಿನ್ನಿಷ್ಟ, ಜೋಪಾನ ಮಾಡೋದು ಬಿಡೋದು ನಿಮಗೆ ಬಿಟ್ಟದ್ದು. ಈ ವಿಷಯದಲ್ಲಿ ತಲೆ ಹಾಕೋಕೆ ನಾನು ಯಾರು? ಏನಾದರೂ ಮಾಡ್ಕೊಳ್ಳಿ ಎಂದವರು ಬಿರುಸಿನಿಂದ ಕೋಣೆಯ ಕಡೆ ಹೆಜ್ಜೆ ಹಾಕಿದರೆ ವಿಕ್ರಾಂತ್ನ ಮುಖ ಸಣ್ಣಗಾಗಿತ್ತು. ಸಮಷ್ಟಿಗಂತೂ ಅವರ ನಡೆಯಿಂದ ಕೋಪವೇ ಬಂದು ಬಿಟ್ಟಿತ್ತು. ನನ್ನ ಮಗುನ ಹೇಗೆ ಜೋಪಾನ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ವಾ? ಈ ಮುದುಕಿದು ಯಾಕೋ ಓವರ್ ಆಗ್ತಿದೆ. ಏನೋ ನನಗೆ ಮಗು ಮೇಲೆ ಕಾಳಜಿನೇ ಇಲ್ಲ ಅನ್ನೋ ಥರ ಆಡುತ್ತೆ ಈ ಮುದಿಗೂಬೆ. ತಾಯಿಯಾದವಳಿಗೆ ಅವಳ ಮಗು ಬಗ್ಗೆ ಕೇರ್ ಇರಲ್ವಾ? ಇವರು ಯಾರು ನನಗೆ ಬುದ್ಧಿ ಹೇಳೋಕೆ? ಗಂಡನ ಜೊತೆಗೆ ಎಲ್ಲಾದರೂ ಹೊರಗಡೆ ಹೋಗಿ ಆರಾಮಾಗಿ ಸುತ್ತಾಡಿಕೊಂಡು ಬರೋಣ ಅಂದರೆ ಅದಕ್ಕೂ ಈ ಮನೆಯವರು ಬಿಡಲ್ಲ. ಥೂ, ಏನು ಜೀವನನೋ ನಂದು ಎಂದು ಒಳಗೊಳಗೆ ಕಿಡಿಕಾರಿದಳು. ವಿಕ್ಕಿ, ನೀನು ಯಾಕೋ ಕಂದ ಬೇಜಾರಾಗ್ತೀಯಾ? ಅಜ್ಜಿ ಹೇಗೆ ಅಂತ ನಿನಗೂ ಗೊತ್ತಲ್ವಾ? ಅವರಿಗೆ ನಿನ್ನ ಮೇಲೆ ನಿನ್ನ ಮಗು ಮೇಲೆ ಅತಿಯಾದ ಪ್ರೀತಿ ಕಾಳಜಿ. ಅದಕ್ಕೆ ಕಾಳಜಿಯಿಂದ ಹಾಗೆ ಹೇಳ್ತಾರೆ ಅಷ್ಟೇ. ನೀನು ಬೇಜಾರಾಗಬೇಡ, ಸಂಜೆಗೆ ಎಲ್ಲನೂ ಸರಿಯಾಗುತ್ತೆ. ನೀವು ಆರಾಮಾಗಿ ಹೋಗಿ ಬನ್ನಿ ಎಂದು ಸಪ್ಪಗಾದ ಮಗನನ್ನು ಸಮಾಧಾನಿತ ಸಮಾಧಾನಿಸಿದ ಪುಷ್ಪ ಸಮಷ್ಟಿಯ ಕಡೆಗೆ ತಿರುಗಿ ಜೋಪಾನ ಕಣಮ್ಮ ಸಮಷ್ಟಿ, ಹಾಳುಮೂಳು ಎಲ್ಲ ತಿನ್ಬೇಡ, ಇಂಥ ಸಮಯದಲ್ಲಿ ಒಳ್ಳೆಯದಲ್ಲ, ಹುಷಾರಾಗಿರು ಎಂದು ಸೊಸೆಗೂ ಬುದ್ಧಿಮಾತು ಹೇಳಿದರು. ತಾಯಿಯ ಮಾತು ಕೇಳಿ ತುಸು ಸಮಾಧಾನವಾಗಿತ್ತು ವಿಕ್ರಾಂತ್ಗೆ. ಅವರ ಮಾತಿಗೆ ಆಯ್ತು ಎಂಬಂತೆ ತಲೆ ಅಲ್ಲಾಡಿಸಿದವಳು ಗಂಡನ ಜೊತೆ ಹೊರಗಡೆ ಹೆಜ್ಜೆ ಹಾಕಿದಳು. ಶಾಲೆಯ ಗೇಟ್ನ ಮುಂದೆ ಮಡದಿಯನ್ನ ಇಳಿಸಿದವನು, ಇನ್ನೂ ಅದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ? ಬಿಡು ಸಮೃದ್ಧಿ, ಯಾಕಷ್ಟೊಂದು ಅದರ ಬಗ್ಗೆ ಚಿಂತೆ ಮಾಡ್ತೀಯಾ? ನಾನಿದ್ದೀನಿ ಅಂತ ಹೇಳ್ತಿಲ್ವಾ? ಎಂಥ ಕಠಿಣ ಸಂದರ್ಭದಲ್ಲೂ ನಿನ್ನ ಕೈ ಬಿಡಲ್ಲ ಅಂತ ಸಪ್ತಪದಿ ತುಳಿಯುವಾಗಲೇ ಅಗ್ನಿಸಾಕ್ಷಿಯಾಗಿ ಪ್ರಮಾಣ ಮಾಡಿದ್ದೀನಿ. ಹಾಗಿದ್ದಾಗ ಆ ಪ್ರಮಾಣನ ಹೇಗೆ ಮುರಿಲಿ? Don't worry ಎಂದು ನಸುನಗುತ್ತಾ ಅವಳ ಕೆನ್ನೆ ತಟ್ಟಿದನು. ಗಂಡನ ಮಾತು ಕೇಳಿ ಈಗ ತುಸು ಧೈರ್ಯ ಬಂದಿತ್ತು ಹುಡುಗಿಗೆ. ಅವನೆಡೆಗೆ ಮಂದಹಾಸ ಬೀರಿದವಳು ತನ್ನ ವ್ಯಾನಿಟಿ ಬ್ಯಾಗ್ನ ಹೆಗಲಿಗೆ ಏರಿಸಿಕೊಂಡು ಸ್ಕೂಲ್ ಗೇಟ್ ಒಳಗೆ ಹೆಜ್ಜೆ ಇಟ್ಟಳು. ಆದರೆ ಅಪಾಯ ಎಂಬ ಅನಾಹುತ ಅವಳ ಹಿಂದೆಯೇ ಕಳ್ಳ ಹೆಜ್ಜೆ ಇಟ್ಟುಕೊಂಡು ಬಂದ ಅರಿವು ಅವಳಿಗಿಲ್ಲ.